ಇದು ತ್ರಿಕೂಟೇಶ್ವರ ದೇವಸ್ಥಾನ ಅಂತ ಐತ್ರಿ, ಚಂದ್ರಸಾಗರ ಕಿಲ್ಲಾರಿ. ಇದು ಮಕ್ಕಳಲ್ಲ ಅವ್ರಿಗೆ ಮಕ್ಕಳದು ಏನೋ ಅವ್ರ ಸಮಸ್ಯೆ ಇದ್ರೆ, ಮತ್ತ ಯಾರಿಗೆ ಮದುವೆ ಆಗಿದ್ರೆ ಅವ್ರ ಮದುವೆದು ಇದು ಇದ ಕಾರಣದಿಂದ ಇಷ್ಟ ಇಲ್ಲಿ ನಡೆಯಂಗಿಲ್ರಿ. ಹಲವಾರು ರೀತಿಯಿಂದ ಯಾವುದೋ ಒಂದು ಪರಿಹಾರ ಇದ್ರು ಎಲ್ಲ ಅವ್ರದ್ದು ಕಷ್ಟ ಪರಿಹಾರ ಮಾಡಿ ಅವ್ರಿಗೆ ಏನೈತಿ ಎಲ್ಲ ದಾರಿ ತೋರಿಸ್ಕೊಟ್ಟು ಆ ರೀತಿ ಮಾಡ್ಕೊಟ್ಟಂದ್ರ ನಮ್ಮ kamarati ಅವ್ರದ್ದು ಎಷ್ಟು ಹೇಳಿದ್ರು ಸಲ್ಲಂಗಿಲ್ರಿ. ಯಾಕಂದ್ರೆ ಯಾವುದೋ ಒಂದು ಮನೆ ಸಮಸ್ಯೆ ಇರ್ಲಿ, ಆಸ್ತಿ ಸಮಸ್ಯೆ ಇರ್ಲಿ, ಒಂದ್ ಯಾವುದೇ ಇರ್ಲಿ, ಎಲ್ಲ ಪರಿಹಾರ ಮಾಡಿ ವರ್ಷಕ್ಕಿಂತ ವರ್ಷ ಹೆಚ್ಚಾಕೈತೆ ಹೊರತ ಕಮ್ಮಿ ಆಗಂಗಿಲ್ರಿ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಿಮ್ಮ ಬಯಕೆಗಳೆಲ್ಲ ಈಡೇರಬೇಕಾ? ಹಾಗಾದರೆ ನೀವು ಈ ಒಂದು ಸ್ಥಳಕ್ಕೆ ಬರಬೇಕು. ಇದು ಎಲ್ಲಿದೆಯಪ್ಪ ಅಂತಂದರೆ ಗದಗಿನಲ್ಲಿ ಇರುವಂತಹ ಕಿಲ್ಲಾ ಚಂದ್ರಸಾಲಿ. ಹೌದು ವೀಕ್ಷಕರೇ, ಇಲ್ಲಿ ಬಂದರೆ ನೀವು ನಿಮ್ಮ ಬಯಕೆಗಳನ್ನೆಲ್ಲ ಈಡೇರಿಸ್ಕೋಬಹುದು. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಮ್ಮ ಫೇಸ್ಬುಕ್ ಪೇಜ್ನ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಇದು ತ್ರಿಕೂಟೇಶ್ವರ ದೇವಸ್ಥಾನ ಅಂತ ಐತ್ರಿ, ಚಂದ್ರಸಾಗರ ಕಿಲ್ಲಾರಿ. ಇದು ಮಕ್ಕಳಲ್ಲ ಅವ್ರಿಗೆ ಮಕ್ಕಳದು ಏನೋ ಅವ್ರ ಸಮಸ್ಯೆ ಇದ್ರೆ, ಮತ್ತ ಯಾರಿಗೆ ಮದುವೆ ಆಗಿದ್ರೆ ಅವ್ರ ಮದುವೆದು ಇದು ಇದ ಕಾರಣದಿಂದ ಇಷ್ಟ ಇಲ್ಲಿ ನಡೆಯಂಗಿಲ್ರಿ. ಹಲವಾರು ರೀತಿಯಿಂದ ಯಾವುದೋ ಒಂದು ಪರಿಹಾರ ಇದ್ರು ಎಲ್ಲ ಅವ್ರದ್ದು ಕಷ್ಟ ಪರಿಹಾರ ಮಾಡಿ ಅವ್ರಿಗೆ ಏನೈತಿ ಎಲ್ಲ ದಾರಿ ತೋರಿಸ್ಕೊಟ್ಟು ಆ ರೀತಿ ಮಾಡ್ಕೊಟ್ಟಂದ್ರ ನಮ್ಮ kamarati ಅವ್ರದ್ದು ಎಷ್ಟು ಹೇಳಿದ್ರು ಸಲ್ಲಂಗಿಲ್ರಿ. ಯಾಕಂದ್ರೆ ಯಾವುದೋ ಒಂದು ಮನೆ ಸಮಸ್ಯೆ ಇರ್ಲಿ, ಆಸ್ತಿ ಸಮಸ್ಯೆ ಇರ್ಲಿ, ಒಂದ್ ಯಾವುದೇ ಇರ್ಲಿ, ಎಲ್ಲ ಪರಿಹಾರ ಮಾಡಿ ವರ್ಷಕ್ಕಿಂತ ವರ್ಷ ಹೆಚ್ಚಾಕೈತೆ ಹೊರತ ಕಮ್ಮಿ ಆಗಂಗಿಲ್ರಿ. ಹಂಗಾಗಿ ಅದಕ್ಕ ಇಲ್ಲಿ ಇದ ಒಂದ ಉದ್ಭವ ಮೂರ್ತಿ ಅಂತ ಹೇಳಿ ಎಲ್ಲಾರು ತಿಳ್ಕೊಂಡು ನಡ್ಕೊಂತಾರೆ. ಇಲ್ಲಿಂದ ಇಲ್ಲಿಂದ ಬರ್ತಾರೆ, ಇಲ್ಲಿ ಅವ್ರಷ್ಟ ನಡ್ಕೊಳಂಗಿಲ್ರಿ.
ಸೊ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾವ್ ಇಲ್ಲಿ ಬರಾಕತ್ತ 26 ವರ್ಷ, 28 ವರ್ಷ ಆತ್ರಿ ಈಗ.
ನಿಮ್ದು ಗದಗೇನಾ?
ಹಾ, gadag ರೀ. ನಾವು ಇಲ್ಲೇ ಇದ್ದ 28 ವರ್ಷ ಆತ್ರಿ ನಾವು.
Okay, ಸರಿ, thank you madam.
Thank you.
So ಇದು ವರ್ಷ ವರ್ಷ ಯಾವ ತಿಂಗಳಲ್ಲಿ ನಡೆಯೋದು ಅಥವಾ?
ಇದು ಮಾರ್ಚ್ ತಿಂಗಳಲ್ಲಿ ಬರುತ್ತೆ ಇದು ಹೋಳಿ time, before Holi, before Holi, before yeah Holi 5 ದಿನ ರೀ.
ಸೊ ಹೋಲಿ ಆಗಿ ಎಷ್ಟು ದಿನದವರೆಗೆ ಇರುತ್ತೆ? before ಹೋಲಿನಾ? okay, 5 ದಿನ.
ಹುಣ್ಣಿಮೆಲಿಂದ ಕೂಡಿಸ್ತಾರ್ರಿ. 5 ದಿನಕ್ಕ ಕಾಮ ದಹನ ಮಾಡ್ತಾರ.
ಓಕೆ, ಎಲ್ಲ ಪೂಜೆ ಮಾಡ್ಬಿಟ್ಟು ಆಮೇಲೆ ದಹನ ಮಾಡಿದ್ರೆ ಸರಿ ಅನ್ಸುತ್ತಾ?
ಮೇಡಮ್, ಇದು
ಇಲ್ಲ, ಅದು ಹಾಗೇನೆ ಇದೆ ರೀ. ಸಂಪ್ರದಾಯ ಹೇಗಿದೆ ಅಲ್ಲ, ಮೊದ್ಲಿಂದೆಲ್ಲ ಹೇಗ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಎಲ್ಲ ಈಗೇನ್ರಿ ಅದು ನಮ್ಮಲ್ಲಿ ಮನಸ್ಸಿನಲ್ಲಿ ಇರುವಂತ ಕಾಮ ಕ್ರೋಧ ಇಂದನ್ನೆಲ್ಲ ಸುಡ್ಬೇಕಲ್ರಿ ಮನುಷ್ಯ. ಹಂಗಂತ ಹೇಳಿ ವರ್ಷ ವರ್ಷ ಅದ ಕಾಮ ದಹನ ಮಾಡಿನ ಮತ್ತೆ ನಾವೀಗ ಉಗಾದಿ ಹಬ್ಬ ಚೈತ್ರ ಮಾಸ ಆಚರಿಸ್ತೇವ್ರಿ ನಾವು.
ಓಕೆ ಸರಿ, thank you madam.
Okay,
madam, ಇದು ಹರಕೆ ಹೊತ್ಕೋತೀವಲ್ಲ, ಹರಕೆ ಇಲ್ಲಿ ಮಾಮೂಲಿ ಬೇರೆ ದೇವಸ್ಥಾನಗಳಲ್ಲಿ ಹರಕೆ ತೀರಿಸ್ತೀವಲ್ಲ, ಇಲ್ಲಿ ಯಾವ ತರ ತೀರಿಸ್ತಾರೆ?
ಅದು ಸೇಮ್ ರೀ. ಇದು ನಾವ್ ಏನ್ ಬೇಡ್ಕೊಂಡಿರ್ತೇವಲ್ಲ ಆ ಟೈಪ್ ಬಂದು ನಾವಿಲ್ಲೆಲ್ಲ ಹರಕೆ ತೀರಿಸ್ಕೊಂಡು ಹೋಗ್ಬೇಕು ನಾವು.
ಮುಂದೆ ಮುಂದೆ
ಹಾ
ನಮ್ಮದು ಏನಿದೆ, ನಮಗ್ ಮನಿ ಬೇಕಂದ್ರೆ ಮನಿ, ಮಕ್ಕಳು ಬೇಕು, ನಮ್ಗೆ ಏನಾದ್ರೂ ಇದು ವರ ಬೇಕು, ಆರೋಗ್ಯ ಭಾಗ್ಯ, ಯಾವ್ದಕ್ಕೂ ಎಲ್ಲ ದೇವರು ಎಲ್ಲ ಈಡೇರಿಸ್ತಾರೆ. ಇದು ಗದಗ.
ಮೇಡಮ್, ಇದು ಬರೀ ಗದಗಲ್ಲಿ ಅಷ್ಟೇ ಮಾಡೋದ?
ಗದಗ ಅಲ್ಲ, ಎಲ್ಲಾ ಕಡೆನೂ ಇದೆ ರೀ. ಆದ್ರೆ ಇಲ್ಲಿಂದ ಒಂದು ಸಂಪ್ರದಾಯ ಇದೆ, ಇಲ್ಲೇನು ನಾವು ಎಲ್ಲ ಬಂದು ಮಾಡ್ಕೊಂಡು ಹೋಗ್ತೀವಿ. ಈ ತರನ ನವಲಗುಂದಲ್ಲಿ ಇದೆ, ಹುಬ್ಳಿಯಲ್ಲಿ ಇದೆ, ಗದಗ, ಧಾರವಾಡ ಎಲ್ಲಾ ಕಡೆನೂ ಇದೆ ರೀ. ಆದ್ರೆ ಎಲ್ಲಾ ಭಕ್ತರು ಎಲ್ಲೆಲ್ಲೇ ನೆಲೆಸಿರ್ತಾರ ನೋಡ್ರಿ, ಯಾರಿಗೆ ಎಲ್ಲೆಲ್ಲಿ ಭಕ್ತಿ ಉಂಟಾಗ್ತದ ಅಲ್ಲಿ ಬಂದೆಲ್ಲ ಈಡೇರಿಸ್ಬೇಕು. ಮಾಡ್ತಾರೆ, 2 ದಿನ 3 ದಿನ ಅಷ್ಟೇ ಮಾಡ್ತಾರ. ಆದ್ರೆ ಇಲ್ಲೇ ಎಷ್ಟು ಆಚರಿಸಿ ಮಾಡ್ತಾರಲ್ಲ ಕರ್ನಾಟಕದವ್ರ, ಅಷ್ಟೇ ಅಲ್ಲೇ ಇಲ್ಲ ಅಂತ ನಮಗ್ ಅನಿಸುತ್ತೆ. ಆದ್ರೆ ಅಲ್ಲಿನವ್ರು ಕೇಳಿದ್ರೆ ಏನಂತ ಅವ್ರು ಹೇಳ್ಬಹುದು, ನಾವು ಇಲ್ಲ ಅಂತ ನಾವ್ ಹೇಳಿಕ್ಕಾಗಲ್ಲ.
ಮೇಡಮ್, ಇದು ಇಲ್ಲೇ ಹುಟ್ಟಿರೋದು, ಗದಗಲ್ಲೇ ಹುಟ್ಟಿರೋದ ಈ ಒಂದು ಸಂಪ್ರದಾಯ?
ಇಲ್ಲ, ನಾವು ಹುಬ್ಳಿಯವರು.
ಅಲ್ಲ ಅಲ್ಲ, ಈ ಒಂದು ಸಂಪ್ರದಾಯ ಇಲ್ಲೇ ಹುಟ್ಟಿರೋದ ಗದಗಲ್ಲಿ?
ಅಲ್ಲ, ಎಲ್ಲಾ ಕಡೆನೂ ಇದೆ ರೀ ಇದು. ಗದಗದಲ್ಲಿ ಅಷ್ಟೇ ಅಂತಲ್ಲ ಇದು.
ಅಲ್ಲ ಅಲ್ಲ, ನಮ್ಮ ಹೊಸಪೇಟೆಯಲ್ಲಿ ಈ ತರ ಮಾಡಲ್ಲ ಮೇಡಮ್. ಹೊಸಪೇಟೆ, ಬಳ್ಳಾರಿ ಆ ಕಡೆ.
ಮಾಡಲ್ಲ. ಆದ್ರೆ ಗದಗ, ಹುಬ್ಳಿ, ಧಾರವಾಡ ಜಾಸ್ತಿ ರೀ.
ಸರಿ, ಒಂದೆರಡು ಮಾತು ಮಾತಾಡ್ತೇನೆ ಸರಿ.
ಮಾಯ.
ಅಡಿಗೆ ಪಾವತಿ.
ಈ ದಕ್ಷಿಣ ಬಾಗಿಲ ಇದು? ತ್ರಿಕೂಟೇಶ್ವರ ದೇವಸ್ಥಾನ ದಕ್ಷಿಣ ಬಾಗಿಲು ಸರ್.
ಈಗ ನಾಲ್ಕನೇ ಸರ್, ನಾಲ್ಕನೇ ದಿವಸ ಬರ್ರಿ ಸರ್.
ನಾಲ್ಕನೇ ದಿವಸ.
ನಾಳೆ ನಾಳೆ ಬರ್ರಿ, ಎಲ್ಲ ಎಲ್ಲ ಗೋಲ್ಡ್ ಅಲಂಕಾರ ಎಲ್ಲ ಇದು ಮಾಡಿರಿ.
ನಾವು ಎಲ್ಲರೂ ತರೀ ಗೋಲ್ಡ್ ಬಂಗಾರ ಹಿಂಗಾರ ಹಾಕೋದು. ನಾಲ್ಕನೇ ದಿವಸ ಬರ್ರಿ ಸರ್ ನೀವು.
ನಾಲ್ಕನೇ ದಿನ.
ಒಂದು 9:30 10 ಸುಮಾರು ಬರ್ರಿ ಸರ್.
ಯಾವತ್ತು ನಡೆಯೋದು?
ನಾಳೆ 8:30 9ಕ್ಕೆ ಬರ್ರಿ ನೀವು.
ನಾಳೆ.
ಸಕಾಗ ನಾಳೆ ಬರ್ರಿ ಸರ್.
ನಾಳೆ 8:30 9ಕ್ಕೆ ಬರ್ರಿ ನೀವು. ನಿಮಗೆಲ್ಲ ಬಂಗಾರ ಐಟಮ್ ಎಲ್ಲ ಖುಲ್ಲಾ ಇಟ್ಟಿರ್ತೀವಿ.
ಎಲ್ಲ ಕುಲ್ಲ ಇರುತ್ತೆ ಸರ್ ಇಲ್ಲಿ.
ಒಂದೊಂದು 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 ಆವರಣ ಅಲ್ಲಿ ಅಲಂಕಾರ ಆಗ್ತದೆ.
ಅಲ್ಲಿ ಫೋಟೋ ಇದೆ ನೋಡಿ.
ಯಾರು ಅಲಂಕಾರ ಮಾಡೋದು?
ಹಾಂ,
ಅಲಂಕಾರ ಎಲ್ಲ ಮಾಡೋದು ಯಾರು?
ನಾವು ಅವನು
ಅಲಂಕಾರ ಎಲ್ಲ ಮಾಡೋದು ಇಲ್ಲ, ನಮ್ಮ ಕಮಿಟಿಯವ್ರು ಮಾಡ್ತೀವಿ ರೀ.
ಕಮಿಟಿಯವರು.
ಕಮಿಟಿಯವ್ರು
ಓಕೆ ಸರ್.
ಸುಮಾರು ಒಂದು 25 ಮುಂಜಾನೆಲಿಂದ ಕಲೆಕ್ಷನ್ ಮಾಡ್ತಾರೆ.
ಅಂದ್ರೆ ಬೆಳಿಗ್ಗೆನಾ ಇಲ್ಲ ರಾತ್ರಿ?
ಸಾಯಂಕಾಲ 4 ಗಂಟೆ ಮೇಲ್ಪಟ್ಟು ತೊಗೊಂಬಂದು ಅದಕ್ಕೆ ಆಮ್ಯಾಗ 5 ಗಂಟೆ ಮೇಲ್ಪಟ್ಟು ಅಲಂಕಾರ ಚಾಲೂ ಮಾಡ್ತಾರೆ. ಸುಮಾರು 2:30 3 ಗಂಟೆ ಮಟ್ಟ ಅಲಂಕಾರ ಆಗ್ತದೆ.
ಸರಿ.
ನೀವು ಬರ್ರಿ ಸರ್.
ನಾಳೆ ಬರ್ರಿ ಸರ್.
ನಾಳೆ ನಾಳೆ ಬರ್ರಿ ಸರ್.
ನಾಳೆ ಸುಮಾರು 5, 6, 7 ಗಂಟೆ ಬರ್ರಿ, 9 ಗಂಟೆ ನಮ್ಮ ಫೋನ್ ನಂಬರ್ ತೊಗೊಂಡು ಹೋರಿ ಬೇಕಾರೆ.
ಈಗ 9 ಗಂಟೆ ಮ್ಯಾಲೆ ಬಂದ್ರೆ ಚಲೋ ಸರ್. ಎಷ್ಟು ಲೇಟ್ ಆಗತ್ತೆ ಚಲೋ ಸರ್. ಎಲ್ಲ ಗೋಲ್ಡ್ ಬಂಗಾರ ಇರುತ್ತೆ ಸರ್, ಎಲ್ಲ ಹಾಕ್ತಿರ್ತೀವಿ ನಾವು.
ಫೋನ್ ಗೋಲ್ಡ್ ಎಲ್ಲ ಡಿವೈಡೇಷನ್ ಮಾಡ್ತೇವೆ ರೀ ಮೊದ್ಲಕ್ಕ. ಆಮ್ಯಾಗ ಒಂದೊಂದು ಒಂದೊಂದು ಐಟಮ್ ಅಲಂಕಾರ ಮಾಡ್ತೀವಿ.
ಈಗ ನಾಳೆ ಮುಂಜಾನೆ 9:30 10ಕ್ಕೆ ಹೋಗ್ತಾರೆ ಸರ್.
ಮುಂಜಾನೆ ಹೋಗ್ತಾರೆ, ಕಲೆಕ್ಷನ್ ಹೋಗ್ತಾರೆ, ಊರಾಗ ಕಲೆಕ್ಷನ್ ಮಾಡ್ಕೊಂಡು ಅಲಂಕಾರ ಚಾಲು ಮಾಡ್ತಾರೆ.
ಎಲ್ಲ ಮಾಡ್ಕೊಂಬಂದು ರಾತ್ರಿ ಬಂದು ಸಂಜೆ ಮುಂದೆ ಬಂದು ಇಲ್ಲಿ ಬಂಗಾರ ಎಲ್ಲ ಗೋಲ್ಡ್ ಹಾಕೊಂಡು ಇಂದ ಒಂದೊಂದು ಒಂದೊಂದು
ಡಿವೈಡೇಷನ್ ಮಾಡ್ತಾರೆ ಮೊದ್ಲಕ್ಕ. ಡಿವೈಡೇಷನ್ ಮಾಡಿ ಆಮ್ಯಾಗ ಅಲಂಕಾರ ಮಾಡ್ತಾರೆ.
ಬರ್ರಿ ಸರ್.
ನಾಳೆಲ್ಲ ಈಗ ಊರಾಗೆಲ್ಲ ಗದಗಿನಾಗ ಏನೋ ಊರಾಗ 4 ಮಂದಿ ಇರ್ತಾರೆ.
ನಾಳೆ.
ಒಂದು ಡಿವೈಡೇಷನ್ ಮಾಡಿ ಅಲಂಕಾರ ಕೂಡ ಬಂಗಾರ ಕಲೆಕ್ಷನ್ ಮಾಡ್ತಾರೆ. ಇಲ್ಲಿ ಒಬ್ರು ಬೇರೆ, ಅಲ್ಲಿ ಒಬ್ರು ಬೇರೆ, ಒಂದು 3-4 ಸಬ್ ಕಮಿಟಿ ಮಾಡಿರ್ತೀವಿ. ಆ ಕಮಿಟಿ ಪ್ರಕಾರ ಅವ್ರು ಹೋಗ್ತಾರೆ ಕಲೆಕ್ಷನ್ ಮಾಡಿ. ಕಲೆಕ್ಷನ್ ಆದ ನಂತರ ಒಂದೇ ಟೈಮ್ನಾಗ ಮತ್ತೆ ಅವ್ರು ಬಂದು ಇಲ್ಲಿ ಕೂಡ್ತಾರೆ. ಕೂಡಿಂದ ಡಿವೈಡೇಷನ್ ಮಾಡಿ ಆಮ್ಯಾಗ ಅಲಂಕಾರ ಮಾಡ್ತಾರೆ.
Thank you sir. Thank you sir.